ಹಾರೋಹಳ್ಳಿಯ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಅಂಗಡಿ ಮಳಿಗೆಗಳನ್ನು ತೆರವುಗೊಳಿಸುವ ಕಾರ್ಯ ಇಂದು ಪೊಲೀಸ್ ಸರ್ಪಗಾವಲಿನಲ್ಲಿ ನಡೆಯಿತು. ಹಾರೋಹಳ್ಳಿ ತಹಸೀಲ್ದಾರ್ ಮಂಜುನಾಥ್, ಪಟ್ಟಣ ಪಂಚಾಯಿತಿ ಇಒ ಶ್ವೇತಾಬಾಯಿ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅವರನ್ನೊಳಗೊಂಡ ತಂಡ ಪಟ್ಟಣ ಪಂಚಾಯಿತಿಗೆ ಸೇರಿದ ಅಂಗಡಿ ಮಳಿಗೆಗಳನ್ನು ತೆರವುಗೊಳಿಸಲು ಮುಂದಾಳತ್ವ ವಹಿಸಿದ್ದವು. ರಸ್ತೆ ಅಗಲೀಕರಣದ ಹಿನ್ನೆಲೆಯಲ್ಲಿ ಬಿಡದಿಯಿಂದ ಆನೇಕಲ್ಗೆ ಹೋಗುವ ರಸ್ತೆಯನ್ನು ಅಗಲೀಕರಣ ಮಾಡುವ ಉದ್ದೇಶದಿಂದ ಗ್ರಾಮ ಪಂಚಾಯಿತಿಯ ಅಂಗಡಿ ಮಳಿಗೆಗಳನ್ನು ತೆರವುಗೊಳಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ರಸ್ತೆ ಅಗಲೀಕರಣದ ಕಾರ್ಯದಲ್ಲಿ ಬಿಡದಿ ರಸ್ತೆ ಹಾಗೂ ಆನೇಕಲ್ ರಸ್ತೆ ವ್ಯಾಪ್ತಿಯಲ್ಲಿ 261 ಮಳಿಗೆಗಳನ್ನು ಬೆಳಗ್ಗೆ 10 ಗಂಟೆಯಿಂದ ಸಂಜೆಯವರೆಗೆ ತೆರವುಗೊಳಿಸಲಾಯಿತು. ಅಂಗಡಿ ಮಳಿಗೆ ತೆರವುಗೊಳಿಸುವ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸೆಕ್ಷನ್ 144ನ್ನು ಜಾರಿಗೊಳಿಸಿ, ಇದೇ ಸಂದರ್ಭದಲ್ಲಿ ಒಂದು ಕೆಎಸ್ಆರ್ಪಿ ಹಾಗೂ ಒಂದು ಡಿಆರ್ ತುಕಡಿ ಸ್ಥಳದಲ್ಲಿ ಮೊಕಂ ಹೂಡಿ ಅಂಗಡಿ ತೆರವುಗೊಳಿಸುವ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಾಗಿತ್ತು. ಮುನ್ನೆಚ್ಚರಿಕೆಯ ದೃಷ್ಟಿಯಿಂದ ಹಾರೋಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಅಡಿಷನಲ್ ಎಸ್ಪಿಗಳಾದ ಸುರೇಶ್, ರಾಮಚಂದ್ರಪ್ಪ, ಡಿವೈಎಸ್ಪಿಗಳಾದ ದಿನಕರ್ ಶೆಟ್ಟಿ, ಕೆಂಚೇಗೌಡ ಮೊಕಂ ಹೂಡಿದ್ದರು. ಸಬ್ ಇನ್ಸ್ಪೆಕ್ಟರ್ ನಟರಾಜ್ ಒಳಗೊಂಡ ತಂಡವು ಈ ಸ್ಥಳದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಸೂಕ್ತ ಭದ್ರತೆಯನ್ನು ಸ್ಥಳದಲ್ಲಿ ಒದಗಿಸಿದ್ದರು. ಇದೇ ಸಂದರ್ಭದಲ್ಲಿ ಹಾರೋಹಳ್ಳಿ ನಾಗರಿಕ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಶ್ರೀನಿವಾಸ್ ಮತ್ತು ರಾಮನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಮುರಳೀಧರ್ ಅವರು ಮಾತನಾಡಿ, ಅಧಿಕಾರಿಗಳು ಏಕಾಏಕಿ ಯಾವುದೇ ಮುನ್ನೆಚ್ಚರಿಕೆಯನ್ನು ನೀಡದೆ ಹಾಗೂ ನೋಟಿಸನ್ನು ನೀಡದೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಅಂಗಡಿ ಮಳಿಗೆಗಳನ್ನು ತೆರವುಗೊಳಿಸುತ್ತಿರುವುದು ಅಮಾನವೀಯ ಘಟನೆಯಾಗಿದೆ ಎಂದು ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಹಾರೋಹಳ್ಳಿಯ ಪೊಲೀಸ್ ಠಾಣೆಯಲ್ಲಿ ತಹಸೀಲ್ದಾರ್ ಮಂಜುನಾಥ್, ಇಒ ಶ್ವೇತಾಬಾಯಿ, ಅಡಿಷನಲ್ ಎಸ್ಪಿಗಳಾದ ಸುರೇಶ್, ರಾಮಚಂದ್ರಪ್ಪ, ಡಿವೈಎಸ್ಪಿಗಳಾದ ದಿನಕರ್ ಶೆಟ್ಟಿ ಹಾಗೂ ಕೆಂಚೇಗೌಡರವರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಹಾರೋಹಳ್ಳಿ ನಾಗರಿಕ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಶ್ರೀನಿವಾಸ್ ಹಾಗೂ ಮುರಳೀಧರ್ ಅವರು ಮುಂದಿನ ದಿನಗಳಲ್ಲಿ ಈಗ ಅಂಗಡಿ ಮಳಿಗೆಗಳನ್ನು ಕಳೆದುಕೊಂಡವರಿಗೆ ಮರಳಿ ನೂತನ ಕಟ್ಟಡದಲ್ಲಿ ಆದಷ್ಟು ಬೇಗ ಅಂಗಡಿಗಳನ್ನು ನೀಡುವಂತೆ ಮನವಿ ಮಾಡಿದರು. ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ 1.25 ಎಕರೆ ಜಮೀನಿನಲ್ಲಿ ಅಂಗಡಿ ಮಳಿಗೆಯನ್ನು ಅತಿ ಶೀಘ್ರದಲ್ಲಿ ನಿರ್ಮಿಸಲಾಗುವುದು. ಆದ್ಯತೆಯ ಮೇರೆಗೆ ಅಂಗಡಿ ಮಳಿಗೆಯನ್ನು ನೀಡುವ ಭರವಸೆಯನ್ನು ಈ ಸಂದರ್ಭದಲ್ಲಿ ಅಧಿಕಾರಿಗಳು ನೀಡಿದರು. ಅಂಗಡಿ ಮಾಲೀಕರು ಏಕಾಏಕಿ ಯಾವುದೇ ಮುನ್ಸೂಚನೆಯನ್ನು ಇಲ್ಲದೆ 30ರಿಂದ 40 ವರ್ಷಗಳ ಕಾಲ ಜೀವನ ಸಾಗಿಸಿಕೊಂಡು ಬಂದ ಅಂಗಡಿ ಮಳಿಗೆಯನ್ನು ಇಂದು ತೆರವುಗೊಳಿಸುತ್ತಿರುವುದು ಅಮಾನವೀಯವಾದ ವಿಚಾರ ಎಂದು ತಮ್ಮ ಬೇಸರವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿಂದ ಕೂಡ ಹಾಕೊಳ್ಳಿ.
ಮೇಡಮ್ ಕರೀ.
ಇಲ್ಲಿ ಹಾಕೊಳ್ಳಿ, ಮೂಲೆಗೆ ಹಾಕೊಳ್ಳಿ.
ಬೇಡ, ಗೊತ್ತಿಲ್ಲ. ಇಲ್ಲಿ ಎಲ್ರಿಗೂ ಅನುಕೂಲ ಆಗುತ್ತೆ. ಈಗ ಇನ್ನೊಂದೇಂದ್ರೆ, ಈಗ ಇವ್ರವರು ಆ ತರ ಈ ತರ ಅಂತ ಈಗ ಅವ್ರೇನು ಇಲ್ಲಿ 50 ವರ್ಷ ಇರಲ್ಲ, 2 ವರ್ಷ 3 ವರ್ಷ ಇರ್ಬೋದು. ನಾವೇನಿರಲ್ಲ, ಜಾಸ್ತಿ ಇರೋದು ನೀವು. ನಿಮ್ ಸಹಕಾರ ನಮಗೆ ಬೇಕು, ನಮ್ ಸಹಕಾರ ನಿಮಗೆ ಬೇಕು. ಆಯ್ತು, ಈಗ ಏನ್ ಅನುಕೂಲ ಬೇಕು ಅದನ್ನ ಆನಂತ ಅನ್ಸ್ಬೋದು. ಇಲ್ಲ, ಎಲ್ಲರಿಗೂ ಅವಕಾಶ ಇತ್ತು ಅಂದ್ರೆ ವೆಲ್ ಅಂಡ್ ಗುಡ್, ಏನ್ ತೊಂದರೆನೇ ಇಲ್ಲ.
ಸರ್, ಎಲ್ರಿಗೂ ಅವಕಾಶ ಅಂತ ಇದೆ ಸರ್. ಹೇಳ್ದಂಗೆ ಖಂಡಿತ ಅವ್ರು ಏನು ಹೇಳಿದ್ರು, ಡಿಮ್ಯಾಂಡ್ ಹೇಳಿದ್ದಾರೆ. ಎರಡು ಡಿಮ್ಯಾಂಡ್ಗಳು, ಡಿಪಾಸಿಟ್ ವಿಷಯ ಆಗಿರ್ಬೋದು ಮತ್ತೆ ಏನೋ ಆದ್ಯತೆ ಕೊಡ್ಬೇಕು ಅಂತ ಹೇಳಿ, ಅದ್ರ ಬಗ್ಗೆ ರೆಸಲ್ಯೂಷನ್ ಇದು ಮಾಡ್ಕೊಡ್ತೀವಿ ಸರ್.
ನಮ್ಮವ್ರು ಯಾರಿದ್ದಾರಪ್ಪ ಮಾಡಿದ್ರೆ?
ಎಷ್ಟು? ಏನಂತಂದ್ರೆ ಎಷ್ಟು ಸಾಧ್ಯ ಅಷ್ಟು ಇದು ಮಾಡಿ, ಅಷ್ಟು ದಿವಸ ಬೇಡ, ತೊಂದರೆ ಆಗುತ್ತೆ. 3 ಡೇಸ್ ಬೇಕಾದ್ರೆ 2 ಡೇಸ್ ಇಂಡಿವಿಜುವಲ್ ಆಗಿ ಬೇಕಾದ್ರೆ ಒಬ್ಬೊಬ್ರಿಗೆ ಇದು ಮಾಡ್ತಾರೆ.
ಪತ್ರಿಕಾ ಮಾಧ್ಯಮದವರಲ್ಲಿ ನಾನು ಒಂದು ವಿನಂತಿ. ಇದು ಸಾಹೇಬ್ರ ಪರ್ಮಿಷನ್, ಸಾಹೇಬ್ರ ಪರ್ಮಿಷನ್ ನೋಡಿ ಸರ್, ಇವತ್ತು ಏನು ವಿದ್ಯಮಾನ ನಡೀತಾ ಇದೆ, ಅದು ಏಕಾಏಕಿ ಜನತೆ ಮೇಲೆ ಬಹಳ ಪ್ರವಾಹ. ಸರಿ.
ಇವತ್ತೇನು ಇದಿಲ್ಲ ಅಂದ್ರೆ ಏನು ಊಟ ಇಲ್ಲ, ಸತ್ತೋಗಲ್ಲ, ಏನಿಲ್ಲ, ಆಯ್ತಾ? ಮನ್ಸಿಗೆ ನೀವು ಸಮಾಧಾನ ತಗೊಳ್ಳಿ, ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಬಯಸಿ.
ಒಳ್ಳೇದಾಗಲಿ.
ಸಮಾಧಾನ ಇರ್ತೀವಿ ಸರ್, ನಾವು ಸಾಲ ಮಾಡ್ಕೊಂಡಿದೀವಿ, ಸಾಲ ಕೊಟ್ಟಿದ್ದೀವಿ, ಅದೆಲ್ಲ ವ್ಯವಸ್ಥೆ ಮಾಡ್ಕೋಬೇಕಲ್ವಾ ಸರ್? ಸಾಲ ಕೊಟ್ಟಿದ್ರೆ ಬಿಡ್ತಾರಾ ಸರ್ ನಮ್ಗೆ? ಅದನ್ನ ಯೋಚನೆ ಮಾಡ್ಬೇಕಲ್ವಾ ಸರ್?
ಪ್ರತಿಯೊಂದಕ್ಕೂ ನಾವು ಉತ್ತರ ಕೊಡಕ್ಕಾಗಲ್ಲ.
ಅಲ್ಲ ಸರ್, ಉತ್ತರ ಕೊಡೋಲ್ಲ. ನಾವು ಟೆನ್ಷನ್ ಮಾಡ್ಕೋಬೇಡಿ, ವಯಸ್ಸಾಗಿದೆ, ನಮಗೂ ವಯಸ್ಸಾಗಿ ಅಲ್ಲಿ ಸಾಲ ಮಾಡ್ಕೊಂಡಿದೀವಿ, ಸಾಲ ಕೊಟ್ಟಿದ್ದೀವಿ, ಅದನ್ನೆಲ್ಲ ಏಕಾಏಕಿ ನಾವು ಬಂದು ನಿಂತ್ಕೊಂಡ್ಬಿಟ್ರೆ ನಾವ್ ಯಾವ ತರ ಸರ್ ಪರಿಹಾರ ಮಾಡ್ತೀವಿ?
ಅಮ್ಮ, ಅದು ಹಿಂದಿಂದ ಚರಿತ್ರೆ ಎಲ್ಲ ತಗೊಂಡು ಇದ್ ಮಾಡ್ಕೊಳಕ್ ಹೋದ್ರೆ ನಿಮ್ಗೆ
ಅದೇ ನಾವ್ ಹೇಳ್ತಾ ಇರೋದು ನಮ್ ಸ್ವಲ್ಪ ವ್ಯವಸ್ಥೆ ಕರೆಕ್ಟಾಗಿ ಮಾಡ್ಕೊಡಿ.
ಅಮ್ಮ, ಇವಾಗ ಮೇಡಮ್ ಇವ್ರು ಮಾತಾಡಿ.
ಈಗ ಪರ್ಯಾಯ ಕೇಳಿ, ಈಗ ಡೆವಲಪ್ಮೆಂಟ್ ಆಗಿ ಪರ್ಯಾಯ ಅಂತ ಕೇಳಿ.
ನಮ್ದು ಒಂದೇ ಮನವಿ ಸರ್.
ಪರ್ಯಾಯ ಇಲ್ಲ ನಮ್ಗೆ. ನಾವು ಮಾಡ್ಕೊಂಡು ಬಂದಿದ್ದೀವಿ, ನಮ್ಗೆ ಅಂಗಡಿ ಕೊಡ್ಬೇಕು.
ಖಂಡಿತ ಅಂಗಡಿ ಕೊಡ್ತೀವಲ್ಲ.
ಕೊಡ್ಬೇಕು. ನಮ್ದೇನ್ ಅವತ್ತು ಅಡ್ವಾನ್ಸ್ ಕಟ್ಟಿದೀವಿ.
ಹೊಸ ಅಂಗಡಿಗಳ ಮಾಲೀಕರೇ ಆಗ್ತೀರಾ ನೀವು. ಆದ್ರೆ ಒಳ್ಳೆ
ಅದು ಎಷ್ಟು ಸರ್ ಮಾಡ್ಕೊಡ್ತೀರಾ ಸರ್?
ನಾವು ಒಂದು 6 ತಿಂಗಳೊಳಗಡೆ ಎಲ್ಲ ಫಿನಿಶ್ ಆಗುತ್ತೆ.
ಅಲ್ಲ ಸರ್, ಅಲ್ಲ ಅಲ್ಲ, ನಮ್ಗೆ ಎಷ್ಟು ದಿವಸ ಸಿಗ್ಬೋದು?
ನೀವು ಪೋಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ
ನಾವು ಸಾಲದವ್ರಿಗೆಲ್ಲ ವಾಯ್ದೆ ಹೇಳ್ಬೇಕಲ್ವಾ? ಸಾಲದವ್ರಿಗೆ ನಾವು ವಾಯ್ದೆ ಹೇಳ್ಬೇಕಲ್ವಾ ಸರ್?
ಹಾಗಾಗಿ ಅಡ್ಡಿ ಮಾಡ್ಕೋಬೇಡಿ, ಆಗುತ್ತೆ. ಒಂದು 6 ತಿಂಗಳೊಳಗಡೆ ಫಂಡ್ ಆಲ್ರೆಡಿ ರಿಲೀಸ್ ಆಗಿದೆ. ಹೇಳಿ ಮೇಡಮ್, ಚೆಕ್ ಮಾಡ್ಕೊಡಿ ಅದ್ರ ಬಗ್ಗೆ.
ಆಕ್ಚುಲಿ ಅವ್ರಿಗೆಲ್ಲ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಲ್ಲ, 5 ಕೋಟಿ ಸ್ಯಾಂಕ್ಷನ್ ಆಗಿದೆ. ಪ್ಲಸ್ ನಮ್ಮಿಂದ ಒಂದು 2.5 ಕೋಟಿದು ಪುರಸಭಾ ನಿಧಿಯಿಂದ ಆಗುತ್ತೆ. 7.5 ಕೋಟಿ ಸದ್ಯಕ್ಕೆ ಸ್ಯಾಂಕ್ಷನ್ ಆಗಿದೆ ಬಿಡದಿ.
ಎಷ್ಟು ಫಂಡ್ ಬೇಕಾಗುತ್ತೆ ಅಂತೆಲ್ಲ ಪ್ಲಾನ್ ಎಲ್ಲ ಆಗಿದೆ?
ಪ್ಲಾನ್ ಆಗಿದೆ. ಅಂದ್ರೆ ಇದು ಏನು 1 ಎಕರೆ 16 ಕುಂಟೆ ಜಾಗ ಇದೆ ನಮ್ಮಲ್ಲಿ, ಮತ್ತೆ ಆ ಕಡೆ 20 ಕುಂಟೆ ಇದೆ.
ಹಾಗಾಗಿ ಜಾಗ ಸಾಕಷ್ಟು ಇರೋದ್ರಿಂದ ಹೆಚ್ಚಿನ ಮಳಿಗೆಗಳಾಗ್ತವೆ. ನೀವೇನು ಕೇಳಿದ್ರೆ ಮೊದಲ ಆದ್ಯತೆ ನಿಮ್ಗೆ ಕೊಡ್ತಾ ಇದ್ದೀವಿ ಒಂದು. ಎರಡನೇ ವಿಚಾರ, ರಿಸರ್ವೇಶನ್ ಕೂಡ ನಾವು ಕೊಡ್ಲೇಬೇಕಾಗುತ್ತೆ. ಆ ರಿಸರ್ವೇಶನ್ ಕೂಡ ನಾವು ಮಾಡಿಕೊಂಡು ಉಳಿದಂತ ಅಂಗಡಿಗಳನ್ನ ಹರಾಜಾಕ್ಬೇಕು ಅಂತಾನೆ ಕೂಡ ನಿರ್ಣಯ ಆಗಿರೋದು. ಆ ಜೊತೆ ಕೂಡ ಶಾಸಕರು ಕೂಡ ಒಪ್ಕೊಂಡಿದ್ದಾರೆ. ಎಲ್ಲ ಕೂಡ ನಾವು ಕೇಳ್ಕೊಳ್ತಾರೆ ಏನಂದ್ರೆ, ಇದನ್ನ ಪೋಸ್ಟ್ ಮಾಡೋದು ಬೇಡ, ಹೇಗೆ ಕೂಡ ತೆರವು ಮಾಡೋದಕ್ಕೆ ನಾವು ಅಲ್ಲಿ ಕೂಡ ಬದ್ಧವಾಗಿದ್ದೀವಿ. ನೀವು ಕೂಡ ಅದೇ ತರದಲ್ಲಿ ಸಹಕಾರ ಮಾಡಿ ಯಾವುದೇ ಶಾಂತಿ ಸುವ್ಯವಸ್ಥೆಗೆ ಭಂಗ ಬರದಾಗೆ ಯಾವುದೇ ರೀತಿ ಪ್ರಚೋದನಾಕಾರಿಯಾದಂತ ಮಾತಾಡಿ ಎಲ್ಲರೂ ಕೂಡ ಒಂದು ಒಂದು ಬೇರೆ ತರದ ಆವೇಶಕ್ಕೆ ಎಡೆ ಮಾಡಿಕೊಡದೆ ಆ ಘಟನೆಗಳು ಯಾವುದೇ ಕೂಡ ಕೆಟ್ಟದಾಗಬಾರ್ದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇರೋದು. ಸಹಕಾರ ಮಾಡಿ. ಕೆಲವರು ಈಗ ಆರಂಭ ಮಾಡಿದೀವಲ್ವಾ, ಏನೋ ಒಂದ್ ದಿವಸ ಆಗುತ್ತೆ, 2 ದಿವಸ ಟೈಮ್ ತಗೋತೀರಾ. ಕೆಲವರು ಅಂಗಡಿಗಳು, ಎಲ್ಲರಿಗೂ ಅಲ್ಲ ಹೇಳ್ತಾ ಇರೋದು, ಶಿಥಿಲವಾಗಿರ್ತಕ್ಕಂಥವು ಏನಿದಾವೆ, ಖಾಲಿ ಆಗಿದಾವಲ್ಲ, ಆ ಅಂಗಡಿಗಳನ್ನು ಕೂಡ ನಾವು ಮಾಡ್ಲೇಬೇಕಾಗುತ್ತೆ. ಮತ್ತೆ ಯಾರ್ಯಾರು ವಾಲಂಟಿಯರ್ ಮಾಡ್ತಾ ಇದ್ದಾರೆ, ಖಾಲಿ ಮಾಡ್ತಾ ಇದ್ದಾರೆ, ಅವುಗಳಿಗೆ ನೀವು ಅವಕಾಶ ಮಾಡ್ಕೊಡ್ಬೇಕು. ಇಲ್ಲ ಅಂತಂದ್ರೆ ಇದು ಹಾಗೆ ಕೂಡ ನಿಲ್ಸ್ಕೊಳ್ಳೋದು. ಒಂದ್ಸಲ ಸ್ಟಾಪ್ ಆದ್ರೆ ಇದು ಹೇಳೋದಕ್ಕಾಗೋದಿಲ್ಲ. ಆ ಗಳಿಗೆ ಮಾಡಿದ್ರೆ ಒಂದು 6 ತಿಂಗಳಾಗ್ಬೋದು, ವರ್ಷ ಆಗ್ಬೋದು.
ಆಯ್ತು ಸರ್, ನಿಮ್ ಕಂಡೀಷನ್ ನೀವ್ ಹೇಳ್ತಾ ಇದ್ದೀರಾ, ಬಟ್ ನಾವೇನ್ ಕೇಳ್ತಾ ಇದೀವಿ ಅಂದ್ರೆ, ಈಗ ನಾವು ಅಂಗಡಿ ತೆಗ್ದಿದ ತಕ್ಷಣನೇ, ಸಾಮಾನ್ ಕೆರೆ ತುಂಬಿಕೊಂಡಿದ ತಕ್ಷಣನೇ ಆ ಸಾಲಗಾರರು ಬರ್ತಾರೆ.
ಹಾಗಾಗಿ ನೀವ್ ಹೇಳ್ತಾ ಇದ್ದೀರಾ,
ಅವ್ರಿಗೆ ನಾವ್ ಇಷ್ಟು ದಿವಸ ಮತ್ತೆ ಅಂಗಡಿ ಓಪನ್ ಮಾಡ್ತೀವಿ, ಕೊಡ್ತೀವಿ ಅಂತ ಒಂದ್ ಹೇಳ್ಬೇಕಲ್ವಾ?
ಅದಕ್ಕೆ ಏನಾದ್ರು ನೀವು ವೈಯಕ್ತಿಕವಾಗಿದ್ರೆ ಬೇಕಾದ್ರೆ ವೈಯಕ್ತಿಕ ಸಹಕಾರ ಮಾಡೋಣ, ನಾವೆಲ್ಲ ಕೂಡ ಹೇಳ್ತೀವಿ, ಅದೇ ಟೈಮ್ ತಗೊಳ್ಳೋಣ.
ಅದೇ 6 ತಿಂಗಳು ಒಳಗಡೆ ಕಟ್ಕೊಡಿ.
ಬೇಕಾದ್ರೆ ನಿಮ್ಗೆ ಯಾರಾದ್ರೂ ಕೂಡ ನಿಮ್ಗೆ ಯಾರೋ ಸಮಸ್ಯೆ ಮಾಡ್ತಾರಾ, ಯಾರಾದ್ರೂ ಕೂಡ ಸಾಲಗಾರ ಸಮಸ್ಯೆ ಮಾಡ್ತಾರಾ, ಅದನ್ನ ಬೇಕಾದ್ರೆ
ಅದೆಲ್ಲ ನಮ್ದಿದೆ ಸಮಸ್ಯೆಗಳು
ಅಲ್ಲ, ಈಗ ನೀವೊಬ್ಬರಿಗೆ ತೊಂದರೆ ಆಗಲ್ಲ,
ಸ್ಪಂದಿಸೋಣ, ಮಾನವೀಯತೆ ಸ್ಪಂದಿಸೋಣ.
ಎಲ್ರಿಗೂ ಆಗುತ್ತೆ.
ಎಲ್ರಿಗೂ ಆಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ.
ಹಾಗಾಗಿ ದಯವಿಟ್ಟು ನೀವು ಎಲ್ಲರೂ ಕೂಡ ಸಹಕಾರ ಮಾಡಿ. ನಿಮ್ಮ ಅಂಗಡಿಗಳೇ ಹೊಸ ಅಂಗಡಿಗಳು ಬರ್ತಾವ ಅಷ್ಟೇ, ಆ ಜಾಗದಲ್ಲಿ ಹೊಸ ಅಂಗಡಿಗಳು ಬರ್ತವೆ.
ಎಲ್ಲಿದ್ರಿ ನೀವು?
ನಾವೇ ನಿಮ್ನೇನು ಕೂಡ ಹೊರಗಡೆ ಆಗ್ತಾ ಇಲ್ಲ.
ಸರ್, ಇನ್ನೊಂದು ಮಾತು ನಮ್ಗೆ
ಒಬ್ಬೊಬ್ಬ ಸರ್, ಈಗ ಹೇಳಿದ್ರಿ 1 ಎಕರೆ 16 ಗುಂಟೆಯಲ್ಲಿ ಮಳಿಗೆ ಹೊಡೆದೇ ಹೊಡಿತೀವಿ ಅಂತಾರೆ.
ಸರ್, ಅಂಗಡಿ ಹೊಡಿತಾ ಇದ್ದೀರಲ್ಲ ನಮ್ದು ಆನೇಕಲ್ ರೋಡು, ನಮ್ಗೆ ಎಲ್ಲಿ ಕೊಡ್ತೀರಾ ಸರ್?
ಆನೇಕಲ್ ರೋಡ್ ಎದಕ್ಕೆ ಹೇಳ್ತಾರೆ? ಇಲ್ಲಿ 1 ಎಕರೆ 16 ಗುಂಟೆ ಇದೇ ಜಾಗ ತಾನೆ ಬಿಡದಿ ರೋಡಲ್ಲಿ.
ಇಲ್ಲ ಅಲ್ಲಿ ಸರ್, ಅಲ್ಲಿ ಬರಲ್ಲ ಆಗುತ್ತೆ, ಜಾಗ ಉಳಿತದೆ ಸರ್.
ಈ 1 ಎಕರೆ 16 ಗುಂಟೆನಲ್ಲಿ ಸುಮಾರು ಅಲ್ಲಿ ಮಳಿಗೆ ಮತ್ತೆ ಅಲ್ಲೊಂದು 20 ಅಲ್ಲಿ ರಸ್ತೆ ಅಗಲೀಕರಣ ಆಗುತ್ತಲ್ಲ. ನೀವು ರಸ್ತೆ ಅಗಲೀಕರಣ ಆದ್ರೆ ಇದು ಎರಡು ಇಶ್ಯೂ ಇದೆ. ಒಂದು, ನಾವು ಮಾಡ್ತಾ ಇರೋದು ಈಗ ಪಟ್ಟಣ ಪಂಚಾಯತಿ ಮಳಿಗೆಗಳನ್ನ ತೆರವು ಮಾಡಿ ಹೊಸ ಮಳಿಗೆಗಳು ಕಟ್ಟುವ ವಿಚಾರ ಇದು. ಅದು ಎರಡು ಏನಾಗಿದೆ, ಇನ್ನೊಂದು ವಿಷಯ ಅಂದ್ರೆ ಅಗಲೀಕರಣ ಆಗ್ತಾ ಇದೆ. ಅಗಲೀಕರಣಕ್ಕೆ SLO ನಿನ್ನೆ ರೇಟ್ ಫಿಕ್ಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮೀಟಿಂಗ್ ನಾಳೆ ಮೀಟಿಂಗ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಅದು ಆ ಕಡೆ ಸೈಡ್ ಅಲ್ಲಿ ಏನು ನಿಜವಾದಂತಹ ಅವ್ರ ಜೊತೆಯಲ್ಲಿ ಈಗ ಅಗಲೀಕರಣ ಆಗೋದ್ರಿಂದ ಈ ಕಡೆ 33 ಮಳಿಗೆಗಳು ನ್ಯಾಚುರಲ್ ಹೋಗುತ್ತೆ, ಮತ್ತೆ ಈ ಕಡೆ ಬಿಡದಿ ಕಡೆ ಇರ್ತಕ್ಕಂಥ 91 ಮಳಿಗೆಗಳು, 92 ಮಳಿಗೆಗಳು ಅದು ಕೂಡ ಹೊರಟೋಗುತ್ತೆ.
ಬಾಪ ಸಖತ್ ಬಿಡ.
ಹಾಗಾಗಿ ಒಂದು ವೇಳೆ ನಾವು ಮಳಿಗೆ ಖಾಲಿ ಮಾಡದಿದ್ರು ಕೂಡ ರಸ್ತೆ ಅಗಲೀಕರಣದ ಹಿನ್ನೆಲೆಯಲ್ಲಿ ಖಾಲಿ ಮಾಡ್ಲೇಬೇಕು, ಅನಿವಾರ್ಯ, ಅದು ಡೆಮಾಲಿಷ್ ಆಗುತ್ತೆ. ಆಗ ನಿಮ್ಗೆ ಆಕ್ಚುಲಿ ಹೇಳ್ಬೇಕಂದ್ರೆ ನ್ಯಾಯ ಸಿಗಲ್ಲ. ಆತರ ಹೋದ್ರೆ ನಾವು ಮಾನವೀಯತೆಯಿಂದ ನಾವು ಮಳಿಗೆಗಳ ತೆರವು ಮಾಡ್ತಾ ಇರೋದು ಹಿನ್ನೆಲೆಯಲ್ಲಿ ಮಾತ್ರ ನಿಮ್ಗೆ ನಾವು ಮಳಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದೀವಿ ಅಷ್ಟೇ. ಸಪೋಸ್ ಈ ಇಶ್ಯೂ ಇಲ್ಲಿಗೆ ನಿಂತೋಗ್ಬಿಟ್ಟು ಬರೀ ಏನೋ ರೋಡ್ ವೈಡಿಂಗ್ ವಿಷಯ ಬಂದಾಗ ನೀವು ಆಗ ರೈಟ್ಸ್ ಕೇಳಕ್ ಆಗೋದಿಲ್ಲ. ಆಗ
ಸರ್, ವೈಟಿಂಗ್ ಆಗಿ ಜಾಗ ಉಳಿದ್ರೆ
ಬರೀ ಪರಿಹಾರ ಮಾತ್ರ ಕೇಳ್ಬೋದು ಅಷ್ಟೇ, ಬಿಟ್ರೆ ನೀವು ಡಿಪಾಸಿಟ್ ಕೇಳ್ಬೋದು ಅಷ್ಟೇನೆ, ಮತ್ತೆ ನಮ್ಗೆ ಅಂಗಡಿ ಕಟ್ಕೊಳ್ಳಿ ಅಂತ ಹೇಳಕ್ಕಾಗೋದಿಲ್ಲ.
ಸರ್ ಒಂದ್ ಮಾತು ಸರ್, ಇನ್ನೊಂದ್ ಮಾತು, ಜಾಗ ಉಳಿದ್ರೆ ಈ ಕಡೆ ನಮ್ಗೆ
ಆದ್ರೆ ನಾವು ಮಳಿಗೆಗಳನ್ನ ತೆರವು ಮಾಡ್ತಾ ಇರೋದ್ರಿಂದ ಮಾತ್ರ ನಿಮ್ಗೆ ಮತ್ತೆ ಹೊಸ ಮಳಿಗೆಗಳ ಅವಕಾಶ ಇದೆ.
ಈಗ ಮಳಿಗೆ ಇದು ಹೊಡಿತಿರೋದು
ಇಲ್ಲ ಅಂದ್ರೆ ರಸ್ತೆ ಅಗಲೀಕರಣ ಇನ್ನೊಂದು ಒಂದು ವಾರಕ್ಕೆಲ್ಲ ಕೂಡ ಆಗುತ್ತೆ. ಆಗ ನೀವು ಕೇಳಕ್ ರೈಟ್ಸ್ ಕೇಳಕ್ಕಾಗಲ್ಲ.
ಅಗಲೀಕರಣ ಆಗುತ್ತೆ, ನಾವು ಒಪ್ಕೋತೀವಿ. ಅದಕ್ಕೆ ಜಾಗ ಈ ಕಡೆ ಉಳಿದ್ರೆ ನಮ್ಗೆ ಕಟ್ಕೊಡಕ್ ಆಗುತ್ತಾ?
ಖಂಡಿತ ನಾವು ಖಂಡಿತ ಮಾಡ್ಕೊಡ್ತೀವಿ.
ನಮ್ಗೆ ಕಟ್ಕೊಡಕ್ ಅವಕಾಶ ಇಲ್ಲ.
ಆನೇಕಲ್ ಮೇಲ್ ರೋಡಲ್ಲಿ, ಆನೇಕಲ್ ಮೇಲ್ ರೋಡಲ್ಲಿ,
ಅಲ್ಲ, ಈಗ ಅಭಿವೃದ್ಧಿ ಅಂದ್ರೆ ಎಲ್ಲ ಖಂಡಿತ
ಉಳಿದ್ರೆ ಜಾಗ
ಆನೇಕಲ್ ಮೇಲ್ ರೋಡಲ್ಲಿ.
ಖಂಡಿತ ಎಲ್ಲೆಲ್ಲಿ ಈಗ ಆಡಳಿತ ಯಜಮಾನ್ರೆ, ಈಗ ಪಟ್ಟಣ ಪಂಚಾಯತಿ ಕೂಡ ಸೋರ್ಸಸ್ ಬೇಕಲ್ವಾ ಆಡಳಿತ ನಡೆಸಬೇಕಾದ್ರೆ? ಎಲ್ಲೆಲ್ಲಿ ಖಾಲಿ ಜಾಗ ಇದೆಯೋ, ಎಲ್ಲಿ ಸೂಕ್ತವಾಗಿದೆಯೋ.
ಯೂಟ್ಯೂಬ್ ಹಾಕ್ತಾರೆ, ಇದಕ್ಕೆ ಹಾಕ್ತಾರೆ ಅವರು. ಲೋಕಲ್ ಸುದ್ದಿ ಇದೆ, ಅದಕ್ಕೆ ಹಾಕ್ತಾರೆ. ಇದು ಅಂಗಡಿಗಳಿದೆ, ಈ ಥರ.
Mobile shop.
ಎಲ್ಲರೂ ಇರ್ಬೇಕಲ್ವೇ? ಬನ್ನಿ.
ಒಂದ್ ದಿವಸ ಟೈಮ್ ಕೊಡಿ ಸರ್, ಎಲ್ಲ ಎತ್ತಬೇಕು ಐಟಮ್ಗಳು. ಒಂದ್ ದಿವಸ ಟೈಮೇ ಕೊಡಲ್ಲ ಅಂತೀರಾ?
ಮಾತಾಡಿ.
ಫಾಲೋ ಮಾಡ್ರಿ ಅಂತೀರಿ.
ಹಾಂ.
ಒಂದ್ ದಿವಸ ಟೈಮ್ ಕೊಡ್ರಿ ಸಾಕು ನಮ್ಗೆ. ನೋಡಿ, ಎಲ್ಲ ಎತ್ಬಾರ್ದ ನಾವು? ಸಣ್ಣ ಪುಟ್ಟ ಐಟಮ್ಗಳು ಎತ್ತಕ್ಕೆ ಒಂದು ಮಿನಿಮಮ್ ಒಂದು ಎಷ್ಟು ಟೈಮ್ ತಗೊಳ್ತಾಳೆ? ಇಮಿಡಿಯೇಟ್ಲಿ ಬಂದು ಹೊಡೆದ್ರೆ ಎಲ್ಲಿಗೆ ಹೋಗ್ಬೇಕಳೆ?
ನಿಮ್ಮ ಹೆಸರು?
ನನ್ನ ಹೆಸರು ಮಹಾವೀರ್ ಅಂತ ಸರ್.
ಸರ್ ಗೌಡ್ರೆ.
ಇರೇ ಗಲಾಟೆ ಮಾಡ್ಕೊಡಿ. ಏನ್
ಅಣ್ಣ, ನಿಧಾನ ಎತ್ತಿ ಅಂತ ಹೇಳವ್ರೆ.
ಯಾವ್ದು?
ಇದನ್ನ ಎತ್ತಿ ಎತ್ತಿ ಅಂತ ಹೇಳ್ತಾರೆ. ಬಂದು
ಆಯ್ತಾಯ್ತು,
ನಾವು ಎತ್ತು ಮಾಡ್ತಾ
ಒಂದ್ ನಿಮಿಷ, ಒಂದ್ ನಿಮಿಷ ಇದೆ. ಈಗ
ಇರಮ್ಮ, ಒಂದ್ ನಿಮಿಷ ಇರಮ್ಮ.
ಇರ, ಒಂದ್ ನಿಮಿಷ. ಇನ್ನೂ 1 ಅವರ್ ಟೈಮ್ ಕೊಡಿ.
ಸರ್ ಒಂದು 3 ಅವರ್ ಸರ್, ಸಂಜೆ ಒಳಗಡೆ ಸರ್, ಸಂಜೆ ಒಳಗಡೆ ಎರಡು ಅಂಗಡಿ
2 ಅವರ್ ತಗೊಳ್ಳಿ ಬೇಕಾದ್ರೆ, ಗೊತ್ತಾಯ್ತಾ?
ಸಾಯಂಕಾಲ ಒಳಗೆ ಖಾಲಿ ಮಾಡ್ಕೊಡ್ತೀವಿ ಸರ್. ನಾವು ಸಾಯಂಕಾಲ ಒಳಗೆ ಖಾಲಿ ಮಾಡ್ಕೊಡ್ತೀವಿ.
5:30 ಒಳಗಡೆ ಕ್ಲಿಯರ್ ಇರಲಿ.
ಅಷ್ಟೇ ಸರ್, ಸಂಜೆ
ಅಲ್ಲಲ್ಲ, ಯಾಕೆ ಗೊತ್ತಾ?
5:30 ಟೈಮಿಂಗ್ ಅಂದ್ರೆ 5:30.
5:30 ಅವರು ಕೆಲಸ ಹೊರಟೋಯ್ತಾರೆ.
ಸರ್, ಸ್ವಲ್ಪ ನಾವು
ಒಂದೇ ಸವಾಲ್ ಏನ್ ಕೇಳ್ತೀನಿ?
ಆಯ್ತಪ್ಪ, 2 ಅವರ್ ಟೈಮ್ ಕೊಡ್ತೀನಿ. ಅವ್ರು 5:30 ಸ್ವಲ್ಪ ಕ್ಲಿಯರ್ ಮಾಡುವ.
ಸರ್, ನೀವು ಟೈಮ್ ಅದನ್ನ ಹೇಳಿದ್ದು ನಾವೇ
ಸರ್,
ನಿಮ್ಗೆ ನಿನ್ನೆಯಿಂದನೇ ಮೆಸೇಜ್ ಕೊಟ್ಟಿಲ್ವಾ?
ನಮಗಿಲ್ಲ. ರಾತ್ರಿ 11 ಗಂಟೆ
ಸರ್, ರಾತ್ರಿ 11 ಗಂಟೆ ಮಾಡಿದ್ರು ಸರ್ ಇವರು. 11 ಗಂಟೆ ಬಂದಿದ್ದು ಸರ್, ಯಾರು ಇಲ್ಲ.
ಆಯ್ತು, ಇರಪ್ಪ ಇರಪ್ಪ, ಆಯ್ತು, 2 ಅವರ್ ಕೊಡಿ. ಎಷ್ಟಾಗುತ್ತೆ ಅಷ್ಟು ಖಾಲಿ ಮಾಡ್ರಿ. ಅಲ್ಲಲ್ಲ, ಎಷ್ಟಾಗುತ್ತೆ ಅಷ್ಟು ಖಾಲಿ ಮಾಡಿ ಈಗ.
ಏನ್ 5 ಗಂಟೆ ಗಂಟೆ ಇವತ್ತು ತಲಾ ಟೈಮ್ ನಿಲ್ಸ್ಬೇಕಾದ್ರೆ ಕಷ್ಟ ಅದೇ ಸರ್.
ಆಯ್ತು, ಒಂಥರ ಮಾಡ್ರಿ. ಸಂಜೆ 5, 5:30ವರೆಗೂ ಟೈಮ್ ಇದೆ. ಅಷ್ಟ್ರೊಳಗೆ ಎಷ್ಟಾಗುತ್ತೆ ಅಷ್ಟ್ ತೆಗೀರಿ. ಆಯ್ತಮ್ಮ, ಈಗ ಮಾಡ್ರಿ ನೀವು. ಎಷ್ಟಾಗುತ್ತೆ ಅಷ್ಟು
ಎತ್ತಾ ಇದ್ದೀವಿ ನಾವು, ಹುಡುಗರು ಬರಲ್ಲ ಸರ್ ನಮ್ಗಳು.
ಕ್ಲಿಯರ್ ಮಾಡ್ರಿ. ಬೇಗ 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 ಮಾಡ್ರಿ, ಬೇಗ ಬೇಗ ಮಾಡಿ.
ಸರ್, ಧೂಳು ಪಾಳೈತೆ ಸರ್, ಹೋಗೋದು ಒಳ್ಳೇದು. ಶುರು ಮಾಡಿದ್ರು ಅಂದ್ರೆ ಯಾಕೋ ಟೈಮ್ ಸರಿ ಹೋಯ್ತಲ್ವ ಸರ್ ಇವತ್ತು?
ಮತ್ತು ಅಂಗಡಿ ಮಳಿಗೆಗಳ ಮಾಲೀಕರು ತಮ್ಮ ತಮ್ಮ ಸಾಮಾನು ಸರಂಜಾಮುಗಳನ್ನು ಬೇಗ ಬೇಗ ಸಾಗಿಸಿ ತೆರವು ಕಾರ್ಯಕ್ಕೆ ಸಹಕರಿಸಬೇಕಾಗಿ ಕೋರಿದೆ. ವಾಹನ ಸವಾರರು ತಮ್ಮ ವಾಹನಗಳನ್ನು ರಸ್ತೆಯಲ್ಲಿ ನಿಲ್ಲಿಸಬಾರದು.
ಇಲ್ಲ, ಈಶ್ವರ್ ಖಂಡ್ರೆ ಸರ್ ಬರ್ಲಂತೆ, ಬರ್ತಿದ್ದಾರೆ.
<laughs>